ಮಾಡಿದ್ರೆ ಮತ್ತೆ ಅಗೈನ್ jagadeesh ಅವ್ರ ವಿಚಾರಕ್ಕೆ ಬರ್ತೀನಿ. jagadeesh ಅವರು
ಅಣ್ಣ, ನನ್ನ ನೀವು ಒಂದಲ್ಲ ನೂರು ಹೆಸರು ಹೇಳ್ಕೊಂಡು ಕ್ವಶನ್ ಕೇಳ್ರಿ, ನಾನು ಒಬ್ಬರ ಬಗ್ಗೆ ನಾನು ಮಾತಾಡೋದೇ ಇಲ್ಲ, ದೇವರನ್ನೇ ಮಾತಾಡಲ್ಲ. ನೀವು ಯಾರ ಬಗ್ಗೆ ಆದ್ರೂ ಕೇಳ್ರಿ.
ಅಲ್ಲ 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 ಬಿಗ್ ಬಾಸ್ ನಲ್ಲಿ ಅವ್ರು ಒಂದ್ ಮಾತು ಹೇಳ್ತಾರೆ.
ಯಾಕೆ ಹೇಳ್ತೀನಿ ಗೊತ್ತಾ? ಒಂದ್ ನಿಮಿಷ. ಇಲ್ಲ ಇಲ್ಲ, ಅವ್ರು ನೂರು ಹೇಳ್ಕೊಂಡ್ಲಿ.
ಒಂದ್
ನಾನೇನ್ ಹೇಳ್ತೀನಿ ಅಂತಂದ್ರೆ, ಬೇರೆಯವ್ರ ಬಗ್ಗೆ ಯಾಕೆ ನಾನು ಮಾತಾಡಲ್ಲ ಅಂತ ಹೇಳ್ತೀನಿ ಅಂತಂದ್ರೆ ಅಣ್ಣ, ನನಗೆ ಕೆಲವೊಂದು ಸಂದರ್ಭಗಳಲ್ಲಿ ನನ್ಗೆ ಬಂದಿದ್ದ ಕಷ್ಟನ ಇನ್ನೊಬ್ರು ಮಾತಾಡ್ದವಾಗ ನಾನು ಅದು ಅನುಭವಿಸಿದ್ದೀನಿ ಏನಂತ ಅಂದ್ಬಿಟ್ಟು. ಅದೇ ರೀತಿ ನಾವು ಅವ್ರ ಸ್ಟೇಜ್ಗೆ ಹೋಗ್ಬಿಟ್ಟವಾಗ ನಮ್ಗೂ ಅವ್ರಿಗೆ ವ್ಯತ್ಯಾಸ ಏನೈತೆ? ನೀವು ಯಾರ ಬಗ್ಗೆ ಆದ್ರೂ ಕೇಳ್ರಿ, ನಾನು ಮಾತಾಡಲ್ಲ. ನಂದು ಕೇಳ್ರಿ, ದನದ ಕೇಳ್ರಿ, ನಾನು ಮಾತಾಡ್ತೀನಿ.
ಅಲ್ಲ, ಓಕೆ.
ಬೇಕಾದ್ರೆ ನಾನು ವೈಯಕ್ತಿಕದ್ದು ಕೇಳ್ರಿ, ಅದ್ರ ಬಗ್ಗೆನೂ ನನ್ಗೆ ಎಷ್ಟು ಹೇಳ್ಬೇಕೋ ನಿಮ್ಗೆ ಅಷ್ಟು ಹೇಳ್ತೀನಿ ಬಿಟ್ರೆ ನಾನು ಬೇರೆಯವ್ರಿಗೆ ಮಾತಾಡಲ್ಲ. ಯಾಕೆ ಹೇಳ್ತೀನಿ ಅಂತಂದ್ರೆ, ಆ ಸಂದರ್ಭಕ್ಕೆ ಅವ್ರಿಗೆ ಏನಿತ್ತೋ, ಅವ್ರ ಮನಸ್ಥಿತಿ ಹೆಂಗಿತ್ತೋ ಮಾತಾಡಿರ್ತಾರೆ. ನಾವು ಅದ್ರನ್ನೇತ್ ಮಾತಾಡಿ ನಾವು ಸಣ್ಣವ್ರಾಗ್ತೀವಿ. ನೋಡೋಣ, ಮಾಡ್ದವ್ರ ಪಾಪ ಆಡ್ದವ್ರ ಬಾಯಾಗಂತೆ, ನಮ್ಗೆ ಯಾಕೆ ಬೇಕು ಅಲ್ವಾ? ಯಾಕಂದ್ರೆ ನಾನಂತೂ ಭಾಳ ಸ್ಪಷ್ಟವಾಗಿರ್ತಕ್ಕಂಥ ವ್ಯಕ್ತಿ. ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ, ಚಿಕ್ಕ ವಯಸ್ಸಲ್ಲೇ ಭಾಳ ನೋವು ನಾನು ಅನುಭವಿಸ್ಬಿಟ್ಟಿದ್ದೀನಿ ಅಣ್ಣ. ಎಲ್ಲ ನೀವೇ ನಿಮಗೆ ಗೊತ್ತು ಕೆಲವೊಂದೆಲ್ಲ, ನಿಮ್ಗೆ ಗೊತ್ತಿಲ್ದಿರೋ ಇರೋದು ಇನ್ನೊಂದು ಅಷ್ಟೈತೆ. ಇವಾಗ ಏನಂತೀನಿ ಅಂತಂದ್ರೆ, ನಿಮ್ಗೆ ನೂರು ಎಕರೆ ಜಮೀನು ಇರುತ್ತೆ, ಉಳಕ್ ಆಳಿಲ್ಲ, ಬೆಳೆ ಇಲ್ಲ, ಬಟ್ ನೀನು ಜಮೀನ್ದಾರನು ಹೆಂಗ್ ಬದುಕ್ತೀಯ ನೀನು? ನೂರು ಎಕರೆ ಜಮೀನ್ದಾರ ನೀನು. ರೋಡಲ್ಲಿ ಹೋಗ್ಬೇಕಾದ್ರೆ ಏನ್ ಗೌಡ ಅಂತಾರೆ. ಆ ಗೌಡ ಅಂದಾಗ ಅವ್ನಿಗೆ ಹತ್ತು ರೂಪಾಯಿ ಆದ್ರೂ ಕೊಡ್ಬೇಕಲ್ಲ, ಹತ್ತು ರೂಪಾಯಿ ಕೊಡೋಕಿಲ್ಲ ಅವತ್ತು. ಅರ್ಥ ಮಾಡ್ರಿ, ಆ ಸ್ಟೇಜಿಂದ ಬಂದಿರೋನು ನಾನು. ಜಮೀನ್ ಐತೆ, ಅರ್ಥ ಮಾಡ್ರಿ, ಹತ್ತು ರೂಪಾಯಿ ಕೊಡಕ್ ಅಲ್ಲಿಲ್ಲ.
ಎಲ್ಲ ಆಯ್ತು.
ಅದರಿಂದ ಸ್ಕ್ರ್ಯಾಚಿಂದ ಬಂದು ಇವತ್ತು ಇಷ್ಟು ಮಾಡಿರೋದಣ್ಣ. ನಂಗೆ ಸಪೋರ್ಟ್ ಇಲ್ಲ. ನಾವು ಐದು ಜನ ಅಂತಂದ್ರೆ ಬೇರೆ ಆದ್ಮೇಲೆ ನಾನು ಯಾರ ಹತ್ರನೂ ಹೋಗಿ ನನಗೆ ಸಹಾಯ ಬೇಕು, ದುಡ್ಡು ಬೇಕು, ಅದಾದ್ಮೇಲೆ ನಾವು ಇವಾಗೂ ಚೆನ್ನಾಗಿದ್ರೆ ಅಂತಂದ್ರು. ನಾವು ಅಂತಂದ್ರೆ ನಾವು ಕಿತ್ಲಾಡಿಲ್ಲ. ಬಟ್ ಏನಂತಂದ್ರೆ ಅದು ಕೆಲವೊಂದು ಹೇಳ್ಕೊಳಕ್ ಬರಲ್ಲ. ಆ ನೋವುಗಳು ನಾವೇನ್ ಪಟ್ಟಿರ್ತೀರಿ ಅದು ಹೇಳಕ್ ಬರಲ್ಲ. ಹಂಗೆ ಅದರಿಂದ ಬಂದಿರೋನು ನಾನು. ಆ ಕಾರಣಕ್ಕೆ ನಾನು ಯಾರ ಬಗ್ಗೆ ಮಾತಾಡಲ್ಲ. ನನ್ನ ಬಗ್ಗೆ ಮಾತಾಡೋರ್ನ ಮಾತಾಡಿದ್ದೀನಿ ಬಿಟ್ರೆ ಅವಾಗೂ ನಾನು ಅವ್ರದ್ದು ನೂರೊಂದು ಗೊತ್ತು ನನ್ಗೆ, ಅದೆಲ್ಲ ನಾನು ಹೇಳಿಲ್ಲ. ನಾನು ಹೇಳಿದ್ದೊಂದೇ, ನಿಮ್ಗೆ ಏನ್ ಹಿಡ್ದೈತೆ ನನ್ನ ಬಗ್ಗೆ ಮಾತಾಡಕ್ಕಂತ ಹೇಳ್ಬಿಟ್ಟು ನಿಲ್ಸಿದ್ದೀನಿ ಬಿಟ್ರೆ, ಅವ್ರದ್ದೆಲ್ಲ ಹೇಳಿದ್ರೆ ನೀವು ಹೋಗಿ ಅವ್ರ ಮನೆ ಹತ್ರ ಹತ್ತತ್ತು ಎಪಿಸೋಡ್ ಮಾಡ್ಬೇಕು, ಅವ್ರು ಮಾಡಿರೋ ಅಲ್ಕಟ್ ಕೆಲ್ಸಗಳ್ಕ, ಅವ್ರು ಬದುಕಿರೋ ಬದುಕುಗಳ್ಕ. ಯಾಕೆ ಹೇಳ್ತೀನಿ ಅಂತಂದ್ರಣ್ಣ, ನನ್ಕ ಬಿಗ್ ಬಾಸ್ ಆಗ ನೂರ ಒಂದ್ ಕ್ಯಾಮ್ರಾ, ಹೊರಗಡೆ ಬಂದ್ಮೇಲೆ ಲಕ್ಷ ಕ್ಯಾಮ್ರಾಗಳಿರೋದು ನನ್ಕ. ಓಡಾಡ್ಬೇಕಾದ್ರೂ ಕ್ಯಾಮ್ರಾನೇ, ಮಲ್ಗಿರ್ಬೇಕಾದ್ರೂ ಕ್ಯಾಮ್ರಾನೇ ನನಗೆ ಹಂಗೆ.